Beyond Headlines ಗೆ ಸ್ವಾಗತ. ಇದು ಹೊಸ ಪ್ರಯತ್ನ. ಕೇವಲ ಸುದ್ದಿ, ಅಂತೆ ಕಂತೆಗಳು, ಕೆಲವು ಮುಖ್ಯಾಂಶಗಳನ್ನು ಮೀರಿದ ವಿಷಯಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳುವ ಪ್ರಯತ್ನ. ನಿಜ, ನಂಗೂ ಗೊತ್ತು, ಇವತ್ತು ಬೆರಳ ತುದಿಯಲ್ಲೇ ಮಾಹಿತಿ ಸಿಗುತ್ತೆ, ಬೇಕಾಗಿದ್ದನ್ನ ಗೂಗಲ್ ಮಾಡಿ ಪಡಿತೀವಿ. ಆದರೆ ಇಂತಹ ವಿಚಾರಗಳ ಬಗ್ಗೆ ಮಾಹಿತಿ ಇಟ್ಕೊಳ್ಬೇಕು, ಇಂತಹ ವಿಚಾರಗಳು ಚರ್ಚೆ ಆಗಬೇಕು ಅಂತ ಅನ್ಕೋತೀವಾ? ಇಲ್ಲ ಅಲ್ವಾ? ನಾವಿಲ್ಲಿ ನಿಮಗೆ ಹೊಸ ಹೊಸ ವಿಚಾರಗಳನ್ನು, ಸುದ್ದಿ ಮೀರಿದ ವಿಶ್ಲೇಷಣೆ ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಳ್ತೀವಿ. ನಮ್ಮ ಚಾನೆಲ್ನ ಮೊದಲ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. 9 ತಿಂಗಳ ಸುದೀರ್ಘ ಅವಧಿಯ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ ಅಲ್ಲಿ ನೆಲೆಸಿ ಮಾರ್ಚ್ 19ರಂದು ಭಾರತೀಯ ಕಾಲಮಾನ ಬೆಳಿಗ್ಗೆ 3:27ಕ್ಕೆ ಭೂಮಿಗೆ ಮರಳಿದ ನಾಸಾದ ಗಗನಯಾತ್ರಿ ಭಾರತೀಯ ಮೂಲದ Sunita Willams ಕುರಿತು ಸಾಕಷ್ಟು ಸುದ್ದಿಗಳನ್ನು ನೋಡಿದ್ದೀರಿ. Sunita Willams ಮತ್ತು ಬುಷ್ ವಿಲ್ಮೋರ್ ಬಾಹ್ಯಾಕಾಶದಿಂದ ಬಂದ ವಿಡಿಯೋ ಸಹಿತ ಸಾಕಷ್ಟು ಮಾಹಿತಿಗಳನ್ನು, ವಿಚಾರಗಳನ್ನು ನೀವು ನಾವು ನೋಡಿದ್ದೀವಿ. ಬಹುಶಃ ಅವರು ಇನ್ಮುಂದೆ ಎದುರಿಸಬೇಕಾದ ಸವಾಲುಗಳ ಬಗ್ಗೆ ಹೆಚ್ಚಾಗಿ ನೋಡಿಲ್ಲ ಅನ್ಕೋತೀವಿ. ಈ ವಿಡಿಯೋದಲ್ಲಿ ಸುನೀತಾ ಅವರ ಮುಂದಿನ ಸವಾಲುಗಳು, ಬಾಹ್ಯಾಕಾಶದಿಂದ ಭೂಮಿಗೆ ವಾಪಸ್ಸಾದ ಆ ಪಯಣ ಹೇಗಿತ್ತು ಅನ್ನೋದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಮೊದಲಿಗೆ ಸುನೀತಾ ಮತ್ತು ಬುಷ್ ಯಾಕೆ ಬಾಹ್ಯಾಕಾಶ ಪ್ರಯಾಣ ಕೈಗೊಂಡಿದ್ರು ಅನ್ನೋದನ್ನ ಗಮನಿಸೋಣ. ನಾಸಾದ ಸಹಭಾಗಿತ್ವದಲ್ಲಿ ಬೋಯಿಂಗ್ ರೂಪಿಸಿದ್ದ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯ ಮೊದಲ ಮಾನವ ಸಹಿತ ಪರೀಕ್ಷಾರ್ಥ ಪ್ರಯಾಣದ ಭಾಗವಾಗಿ ಉಪಗ್ರಹ ಉಡಾವಣೆ ಮಾಡಲಾಗಿತ್ತು. ಸುನೀತಾ ಮತ್ತು ಬುಷ್ ಇಬ್ಬರು ಗಗನಯಾತ್ರಿಗಳು 2024ರ ಜೂನ್ 5ರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ರು. 8 ದಿನಗಳ ಕಾಲ ಅಲ್ಲಿದ್ದು ಜೂನ್ 14ರಂದು ಸ್ಟಾರ್ಲೈನರ್ ಮೂಲಕವೇ ಭೂಮಿಗೆ ವಾಪಸ್ಸಾಗಬೇಕಿತ್ತು. ಆದರೆ ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದ ಅವರು ಬಾಹ್ಯಾಕಾಶದಲ್ಲೇ ಉಳಿಯುವಂತಾಗಿತ್ತು. ಹೇಗೆ ವಾಪಸ್ ಕರೆತರಲಾಯಿತು ಅನ್ನೋ ವಿಚಾರವನ್ನ ಕ್ವಿಕ್ ಆಗಿ ಹೇಳ್ತೀನಿ ಕೇಳಿ. ಫ್ಲೋರಿಡಾದಲ್ಲಿರೋ ಕೆನಡಿ ಬಾಹ್ಯಾಕಾಶ ನೆಲೆಯಿಂದ ಮಾರ್ಚ್ 15ರಂದು ಕ್ರ್ಯೂ ಡ್ರ್ಯಾಗನ್ ಕ್ಯಾಪ್ಸೂಲ್ ಹೊತ್ತುಕೊಂಡು ಫ್ಯಾಲ್ಕನ್ 9 ರಾಕೆಟ್ ಹಾರಿತ್ತು. ಉಡ್ಡಯನಗೊಂಡ 29 ಗಂಟೆಗಳ ಬಳಿಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರವನ್ನ ಕ್ರ್ಯೂ ಡ್ರ್ಯಾಗನ್ ತಲುಪಿತ್ತು. ಕ್ರ್ಯೂ 9 ಭಾರತೀಯ ಕಾಲಮಾನದ ಪ್ರಕಾರ ಮಾರ್ಚ್ 18, 2025ರಂದು ಬೆಳಿಗ್ಗೆ 10:35ಕ್ಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಹ್ಯಾಚ್ ಅನ್ನ ಮುಚ್ಚಿ ಅನ್ಡಾಕ್ ಮಾಡುವ ಮೂಲಕ ಭೂಮಿಯ ಕಡೆಗೆ ಪ್ರಯಾಣ ಪ್ರಾರಂಭಿಸಿತು. ಅದಾದ ನಂತರ ಸ್ಪೇಸ್ಎಕ್ಸ್ನ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ಭೂಮಿಗೆ ಮರಳಲು ವಿಶೇಷ ವಿಧಾನ ಅಳವಡಿಸಿಕೊಂಡಿತು. ಇದರಿಂದಾಗಿ ನೌಕೆ ಭೂಮಿಯ ವಾತಾವರಣವನ್ನು ಸುರಕ್ಷಿತವಾಗಿ ಪ್ರವೇಶಿಸಿ ಗೊತ್ತುಪಡಿಸಿದ ಸ್ಥಳದಲ್ಲಿಳಿಯಲು ಸಾಧ್ಯವಾಯಿತು. ಕ್ರ್ಯೂ ಡ್ರ್ಯಾಗನ್ ಕ್ಯಾಪ್ಸೂಲ್ ಫ್ಲೋರಿಡಾದ ಸಮುದ್ರದ ಮೇಲೆ ಟಚ್ ಡೌನ್ ಆಗಿದೆ. ಆಕಾಶದಿಂದ ವೇಗವಾಗಿ ಬರುವ ಕ್ಯಾಪ್ಸೂಲ್ ನಿಧಾನವಾಗಿ ಲ್ಯಾಂಡ್ ಆಯಿತು. ಭೂಮಿ ಪ್ರವೇಶದ ಬಳಿಕ ಕ್ಯಾಪ್ಸೂಲ್ನಲ್ಲಿರುವ 4 ಪ್ಯಾರಾಚೂಟ್ಗಳು ತೆರೆದುಕೊಂಡಿತ್ತು. ಈ ಪ್ಯಾರಾಚೂಟ್ಗಳು ಕ್ಯಾಪ್ಸೂಲ್ ವೇಗವನ್ನು ತಗ್ಗಿಸಿತ್ತು.
ವೇಗ ತಗ್ಗಿದಂತೆ ಕ್ಯಾಪ್ಸೂಲ್ ನಿಧಾನವಾಗಿ ಸಮುದ್ರದಲ್ಲಿ ಟಚ್ ಡೌನ್ ಆಯಿತು. ಇನ್ನೊಂದು ವಿಷಯ, Sunita Willams ಮತ್ತು ಬುಷ್ ವಿಲ್ಮೋರ್ ಮಾತ್ರವಲ್ಲದೆ ಜೂನ್ 2024ರಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಅಂದರೆ ISS ಅಲ್ಲಿ ಸಿಲುಕಿದ್ದ ನಿಕ್ ಹೇಗ್ ಮತ್ತು ಅಲೆಕ್ಸಾಂಡರ್ ಗೋರ್ಬುನೋವ್ ಕೂಡ ಸುನೀತಾ ಮತ್ತು ಬುಷ್ ಜೊತೆಗೆ ಭುವಿಗೆ ಮರಳಿದ್ದಾರೆ. ಈಗಾಗಲೇ ಹೇಳಿದಂತೆ Sunita Willams ಇಷ್ಟೊಂದು ಸುದೀರ್ಘ ಕಾಲ ಅಂತರಿಕ್ಷದಲ್ಲಿ ಇರಬೇಕು ಅಂತ ಹೋದವರಲ್ಲ. ಆ ಬಗ್ಗೆ ಒಂದು ಸಣ್ಣ ಸುಳಿವು, ಅರಿವು ಕೂಡ ಅವರಿಗೆ ಇರಲಿಲ್ಲ. ಭಾರತೀಯ ಮೂಲದ ನಾಸಾ ಗಗನಯಾನಿ ಕಲ್ಪನಾ ಚಾವ್ಲಾ ಬಳಿಕ ಭಾರತ ಮಾತ್ರವಲ್ಲದೆ ಇಡೀ ಜಗತ್ತಿನ ಗಮನ ಸೆಳೆದಿರುವ ಗಗನಯಾನಿ Sunita Willams ಅನ್ನೋ ಗಟ್ಟಿಗಿತ್ತಿ. ಏನ್ ಸಾಮಾನ್ಯ ವಿಷಯನಾ? 286 ದಿನ ಅಂತರಿಕ್ಷದಲ್ಲಿ ಕಳೆದಿದ್ದು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ 17 ಗಂಟೆ ಅವಧಿಯ ಭೂಮಿಯ ಕಡೆಗಿನ ಜರ್ನಿ. ಸುನೀತಾ ಅವರನ್ನ ಹೊತ್ತಿದ್ದ space ಎಕ್ಸ್ ಡ್ರ್ಯಾಗನ್ ಆಕಾಶ ನೌಕೆಯ ವೇಗ 28,000 ಕಿಲೋಮೀಟರ್. ಇಂಥ ಸ್ಥಿತಿಯಲ್ಲಿದ್ದು ಮರಳಿರುವ ಸುನೀತಾ ಅವರಿಗೆ ಈಗ ಭೂಮಿ ಹೊಸ ಪ್ರಪಂಚ. ಹೌದು, ಅಚ್ಚರಿಯಾದರೂ ಇದು ಸತ್ಯ, ವೈಜ್ಞಾನಿಕ. ಸುದೀರ್ಘ ವಿಮಾನ ಪ್ರಯಾಣದ ಬಳಿಕ ಜೆಟ್ಲ್ಯಾಗ್ ಉಂಟಾಗುವಂತೆಯೇ ಸುದೀರ್ಘ ಅಂತರಿಕ್ಷ ವಾಸದಿಂದ space ಸಿಕ್ನೆಸ್ ಉಂಟಾಗುತ್ತೆ. ವಾಕರಿಕೆ, ತಲೆ ಸುತ್ತು, ತಲೆನೋವು ಮುಂತಾದ ಆರೋಗ್ಯ ಸಮಸ್ಯೆಗಳು ತಲೆದೋರುತ್ತವೆ. ದೈನಂದಿನ ಕೆಲಸಗಳಿಗೂ ನೆರವು, ತರಬೇತಿಯನ್ನ ಅವರು ಪಡೆದುಕೊಳ್ತಾರೆ. ಏನ್ ಗೊತ್ತಾ, ಪೆನ್ಸಿಲ್ ಎತ್ತೋದು ಕೂಡ ವೇಟ್ ಲಿಫ್ಟಿಂಗ್. ಶೂನ್ಯ ಗುರುತ್ವಾಕರ್ಷಣೆ ಇರುವ ಅಂತರಿಕ್ಷದಲ್ಲಿ ಬರೋಬ್ಬರಿ 9 ತಿಂಗಳುಗಳ ಕಾಲ ಕಳೆದಿರುವ ಸುನೀತಾ ಮತ್ತು ಬುಷ್ ಅವರ ದೇಹ ಅಲ್ಲಿನ ಭಾರರಹಿತ ಸ್ಥಿತಿಗೆ ಒಗ್ಗಿಕೊಂಡಿರುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಭೂಮಿ ಮೇಲೆ ಒಂದು ಚಿಕ್ಕ ಪೆನ್ಸಿಲ್ ಕೈಗೆತ್ತಿಕೊಳ್ಳುವ ಪ್ರಕ್ರಿಯೆಯು ವೆಯ್ಟ್ ಲಿಫ್ಟಿಂಗ್ ಸಮನಾಗಿರುತ್ತೆ. ನಡೆಯೋದು ಸುಲಭ ಅಲ್ಲ. ದೀರ್ಘಕಾಲೀನ ಅಂತರಿಕ್ಷವಾಸದಿಂದ ಸುನೀತಾ ಮತ್ತು ಬುಷ್ ಅವರ ಪಾದಗಳು ಮಗುವಿನಂತಾಗಿರುತ್ತೆ. ಇದರಿಂದ ಭೂಮಿ ಮೇಲೆ ನಿಲ್ಲೋದು, ನಡೆಯೋದು, ತಿರುಗೋದು ದೊಡ್ಡ ಸಾಹಸದ ಕೆಲಸವಾಗುತ್ತೆ. ಮೂಳೆಗಳ ವೀಕ್ನೆಸ್. ದೀರ್ಘಕಾಲ ಅಂತರಿಕ್ಷದಲ್ಲಿದ್ದರೆ ಮೂಳೆಗಳ ಸಾಂದ್ರತೆ ಕಡಿಮೆಯಾಗುತ್ತೆ. ಅದರಿಂದಾಗಿ ಭೂಮಿಗೆ ಮರಳಿದ ಬಳಿಕ ಫ್ರ್ಯಾಕ್ಚರ್ಗೆ ತುತ್ತಾಗುವ ಸಾಧ್ಯತೆ ಬಹಳವೇ ಇರುತ್ತೆ. ಅವರ ಮೂಳೆಗಳು ವೀಕ್ ಆಗಿರುತ್ತೆ. ವಿಕಿರಣಗಳ ಸಂಕಷ್ಟ. ಅಂತರಿಕ್ಷದಲ್ಲಿ ವಿಕಿರಣಗಳು ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಅವುಗಳಿಂದ ರಕ್ಷಣೆ ಇಲ್ಲದಿರೋದ್ರಿಂದ, ಅವುಗಳಿಗೆ ಒಡ್ಡಿಕೊಳ್ಳೋದ್ರಿಂದ ಗಗನಯಾನಿಗಳು ದೀರ್ಘಕಾಲದಲ್ಲಿ ಕ್ಯಾನ್ಸರ್ ಮತ್ತು ಇತರೆ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆ ಇರುತ್ತೆ. ತೊದಲುವ ನಾಲಿಗೆ. ಮಾತನಾಡುವ ಪ್ರಕ್ರಿಯೆಯಲ್ಲಿ ನಾಲಿಗೆ ಪಾತ್ರ ಎಷ್ಟು ಮುಖ್ಯ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಅಂತರಿಕ್ಷದ ಭಾರರಹಿತ ಪರಿಸರದಲ್ಲಿ ಇದ್ದು ಭೂಮಿಗೆ ಬಂದಾಗ ನಾಲಿಗೆ ಕೂಡ ಭಾರ ಅನಿಸ್ತೊಡಗುತ್ತೆ. ಅದರಿಂದಾಗಿ ಮಾತನಾಡಲು ಗಗನಯಾನಿಗಳಿಗೆ ಕೊಂಚ ಸಮಯ ಹಿಡಿಯುತ್ತೆ. ಹೃದಯದ ವಿಷಯ. ಅಂತರಿಕ್ಷದ ಶೂನ್ಯ ಗುರುತ್ವದಲ್ಲಿ ಹೆಚ್ಚು ಕಾಲವಿದ್ದಾಗ ಗಗನಯಾನಿಗಳ ಹೃದಯ ಅಲ್ಲಿನ ವಾತಾವರಣಕ್ಕೆ ತಕ್ಕಂತೆ ತನ್ನ ಕಾರ್ಯಾಚರಣೆ ವ್ಯವಸ್ಥೆಯನ್ನ ಒಗ್ಗಿಸಿಕೊಂಡಿರುತ್ತೆ. ಭೂಮಿಯ ಪರಿಸರಕ್ಕೆ ಬಂದ ಬಳಿಕ ಮತ್ತೆ ಸಹಜ ಕಾರ್ಯಾಚರಣೆಗೆ ಮರಳೋದು ಹೃದಯಕ್ಕೆ ದೊಡ್ಡ ಸವಾಲು ಕೂಡ.
ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಿಮ್ಮ ಸಪೋರ್ಟ್ ಇರಲಿ. ಅಂತೆ ಕಂತೆ ನಾನ್ಸೆನ್ಸ್ ವಿಚಾರಗಳ ಹೊರತಾಗಿ ಒಂದಷ್ಟು ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಳ್ಳೋಣ, ನಾಲ್ಕು ಜನರಿಗೆ ತಿಳಿಸೋಣ. ಏನಂತೀರಾ? ಕಾಮೆಂಟ್ ಮಾಡಿ.